ಪಾದಯಾತ್ರೆಗೆ ಮೂರನೇ ದಿವಸ ಇದೆ ಇವತ್ತು ಶುರುಪುರ ಕ್ಷೇತ್ರದಿಂದ ಮತ್ತು ಎಲ್ಲ ಕಡೆಯಿಂದ ಬರ್ತಿದ್ದಾರೆ ಏನು ಹೇಳ್ತಾರೆ ಅಣ್ಣವ್ರು ಕೇಳೋಣ ಬಂದ ಬೆಂಗಳೂರಿಂದ ಮೈಸೂರು ಚಲೋ ಒಂದು ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷ ಮತ್ತು ಜಾತಿತೀತ ಜನತಾದಳದ ಸಂಯುಕ್ತ ಆಶ್ರಯದಲ್ಲಿ ನಡೆದಿರ್ತಕ್ಕಂಥ ಒಂದು ಚಳವಳಿ ಭವಿಷ್ಯ ತಮಗೆಲ್ಲ ಗೊತ್ತಿದೆ ಪಾದರೆ ಯಾತ್ರೆ ಮಾಡ್ತಕ್ಕಂಥ ಉದ್ದೇಶ ಏನಿದೆ ಅಂತೇಳಿದರೆ ಪಾದರೆ ಯಾತ್ರೆ ಉದ್ದಗ್ಲಕ್ಕೂ ಕೂಡ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮದಸ್ಥರಿಗೆ ಸಾರ್ವಜನಿಕರಿಗೆ ಸರ್ಕಾರ ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ದುರಾಡಳಿತದ ಬಗ್ಗೆ ತಿಳಿಸಿ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಭವಿಷ್ಯ ತಾವೆಲ್ಲ ನೋಡ್ತಾ ಇದ್ದರೆ ಕಳೆದ ಮೂರು ದಿನಗಳಿಂದ ಏನು ಹೆಂಗೇರಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಇದು ಪಾದಯಾತ್ರೆ ಭಾಳ ಯಶಸ್ವಿಯಾಗಿ ಇವತ್ತ ನಾಲ್ಕನೇ ದಿನಕ್ಕೆ ಇವತ್ತು ಪಾದಾರ್ಪಣೆ ಮಾಡ್ತಾಯಿದೆ ಇವತ್ತು ಚನ್ನಪಟ್ಟಣಕ್ಕೆ ತಲುಪಿದೆ ಚನ್ನಪಟ್ಟಣದಲ್ಲಿನೂ ಕೂಡ ಸಾರ್ವಜನಿಕವಾಗಿ ಅನೇಕ ಸಭೆ ಸಮಾರಂಭಗಳು ಇವತ್ತು ನಾವೆಲ್ಲಿಯೂ ಕೂಡ ಆ ಸಭೆ ಸಮಾರಂಭಗಳು ನಾವಾಗಿ ಏರ್ಪಡಿಸಿಲ್ಲ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಇವತ್ತು ಬರ್ತಕ್ಕಂಥದ್ದು ಏನು ಭ್ರಷ್ಟ ಆಡಳಿತ ಮಾಡಿರ್ತಕ್ಕಂಥ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಮುಡ ಆಗಿರ್ಬೋದು ಮತ್ತು ಹಗರಣ ತಮಗೊತ್ತಿದೆ ಕಳೆದ ನಾಲ್ಕಾರು ತಿಂಗಳಿಂದ ಏನು ಅವರು ಮಾಡಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಹಗರಣ ಮುಖ್ಯವಾಗಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಹಗರಣ ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಅವರವರು ಹಿರಿಯರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮತ್ತು ಅನೇಕರು ನಮ್ಮ ಪಕ್ಷದ ಎಲ್ಲರೂ ಕೂಡಿ ಸಮಾಲೋಚನೆ ಮಾಡಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಕಳೆದ ಎಂ ಪಿ ಚುನಾವಣೆಯಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ಜಾತಿ ಜನತಾದಳದ ಮುಖಂಡರು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿಯವರ ಜೊತೆಗೆ ಸಮಾಲೋಚನೆ ಮಾಡಿ ಇವತ್ತು ಬೆಂಗಳೂರಿನಿಂದ ಅವರಿಗೆ ಸಾರ್ವಜನಿಕರಿಗೆ ಏನು ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣನವರ ನೇತೃತ್ವದಲ್ಲಿ ನಡೀತಕ್ಕಂಥ ಭ್ರಷ್ಟ ಅಧಿಕಾರದ ಬಗ್ಗೆ ಜನರಿಗೆ ತಿಳಿಸಿ ಹೇಳಬೇಕು ಮತ್ತು ಸಾರ್ವಜನಿಕ ಜನರಿಗೆ ನ್ಯಾಯ ಸಿಗಬೇಕು ಬರೀ ಕೇವಲ ಒಂದು ಚಳವಳಿ ಮಾಡಬೇಕು ಮತ್ತು ಒಂದು ಪಾದಯಾತ್ರೆ ಮಾಡಬೇಕಂತ ಮಾಡ್ತಾ ಇಲ್ಲ ಕರ್ನಾಟಕದಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಳೆದ ಒಂದೂವರೆ ವರ್ಷಗಳ ನಿರಂತರವಾಗಿ ಯಾವುದೇ ಕಾಮಗಾರಿಗಳನ್ನು ತೆಗೆದುಕೊಳ್ಳದೆ ಯಾವುದೇ ಅಭಿವೃದ್ಧಿಗಳನ್ನು ಮಾಡದೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳನ್ನು ಕುಂಠಿತಗೊಳಿಸಿ ಬರೀ ಕೇವಲ ದುರಾಡಳಿತ ಭ್ರಷ್ಟತನ ಭ್ರಷ್ಟ ಆಡಳಿತ ಇದರಲ್ಲಿ ಅಧಿಕಾರ ಚುಕ್ಕಾಣಿಯಲ್ಲಿ ಇರ್ತಕ್ಕಂಥ ಒಳಗೊಂಡು ಎಲ್ಲ ಸಚಿವ ಸಂಪುಟ ಮತ್ತು ಆಡಳಿತದಲ್ಲಿ ಏನು ಕಾರ್ಯಾಂಗ ಅಂತ ನಾವು ಏನು ಹೇಳ್ತಾ ಇದ್ದೀವಿ ಆ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಶಾಮೀಲಾಗಿ ಇಡೀ ಕರ್ನಾಟಕ ರಾಜ್ಯವನ್ನೇ ಲೂಟಿ ಮಾಡತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ ಇವತ್ತು ಒಂದು ಕಡೆಗೆ ಪರಿಶಿಷ್ಟ ಪಂಗಡದವರಿಗೆ ನಾವು ನ್ಯಾಯ ಕೊಡ್ತೀವಿ ಅವ್ರ ಜೊತೆಗೆ ನಾವು ಇದ್ದೀವಿ ಸಮುದಾಯವನ್ನು ನ್ಯಾಯಯುತವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಬೆಳೆಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಕ್ಕಂಥ ಈ ಸುಳ್ಳು ಸರ್ಕಾರ ಇವತ್ತೇನು ಮಾಡಿದ್ದಾರೆ ಇವತ್ತು ಒಂದುನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದಿಂದ ನೇರವಾಗಿ ಬೇರೆ ಒಂದು ಚುನಾವಣೆಗೆ ಈ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಇವತ್ತು ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ ಜನರು ಅರ್ಥ ಮಾಡಿಕೊಳ್ಬೇಕಾಗ್ತದೆ ಇವತ್ತು ಆ ಜನರಿಗೆ ತಿಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತಿತೀತ ದಳ ಇವತ್ತು ಸಂಯುಕ್ತವಾಗಿ ತಿಳಿಸ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ ಇವತ್ತು ಅಲ್ಲಿ ಸಮುದಾಯದಲ್ಲಿರ್ತಕ್ಕಂಥ ಅನೇಕರು ವಿದ್ಯಾವಂತರು ಶೈಕ್ಷಣಿಕವಾಗಿ ನಿರುದ್ಯೋಗಿಯಲ್ಲಿರ್ತಕ್ಕಂಥ ಅನೇಕರಿಗೆ ಇವತ್ತು ಯಾವ ಥರ ಇವತ್ತು ಅನ್ಯಾಯ ಮಾಡಿದ್ದಾರೆ ಈ ಸರ್ಕಾರ ಅಂತ ಗೊತ್ತಾಗಬೇಕಾಗಿದೆ ಇವತ್ತು ಇವತ್ತು ತಮಗೆ ಗೊತ್ತಿರಲಿ ಭಾಳಷ್ಟು ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಉದ್ಯೋಗಕ್ಕಾಗಿ ಇವತ್ತು ಬೆಂಗಳೂರಿಗೋ ಮೈಸೂರಿಗೋ ಎಲ್ಲೆಲ್ಲೇ ಬರ್ತಾ ಇದ್ದಾರೆ ಇವತ್ತು ಅವರಿಗೆ ಅನ್ಯಾಯ ಆಗ್ತಾ ಇದೆ ಆ ಕನಿಷ್ಠ ಪಕ್ಷ ಆ ವಾಲ್ಮೀಕಿ ನಿಗಮದಿಂದಾದರೂ ಕೂಡ ಅವ್ರ ಪುಟ್ಟ ಉದ್ಯೋಗವನ್ನು ಪಡಿತಕ್ಕಂಥ ಅವಕಾಶ ಇತ್ತು ಆ ಅವಕಾಶ ಕೊಡದೆ ಆ ದುರ್ಬಳಕೆ ಮಾಡಿರ್ತಕ್ಕಂಥ ಹಣ ಇವತ್ತು ಎಲ್ಲಿ ಹೋಗಿದೆ ಅಂತೇಳಿ ಸಾರ್ವಜನಿಕ ತಿಳಿಸ್ತಕ್ಕಂಥ ಒಂದು ಕೆಲಸ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ ಇದರ ನೇತೃತ್ವ ಸನ್ಮಾನ್ಯ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರವರು ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಎಸ್ ಡಿ ದೇವೇಗೌಡರ ಮಾರ್ಗದರ್ಶನದಲ್ಲಿ ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ ಭಯವಾಗಿ ಜನರು ಸ್ವಾಗತ ಮಾಡ್ತಾ ಇದ್ದಾರೆ ಇದು ಯಶಸ್ವಿ ಆಗ್ತದೆ ಇವತ್ತು ಕೋಲಾರ ನಾಲ್ಕನೇದೇ ಇವತ್ತು ಚೆನ್ನಪ್ಪಂಡದ್ದನ್ನು ತಲುಪಿದೆ ಇದೇ ರೀತಿಯ ಮುಂದೆ ಸಾಗಲಿ ಜನರು ಇದರ ಬೆಂಬಲ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಸ್ತಾಯಿದೆ